ನಮಸ್ಕಾರ ಗೆಳೆಯರೇ, ನಾನು ಹನುಮಂತ ಅಂಕುಶ್. ನನ್ನ Ankush Smart Moneyಗೆ ನಿಮ್ಗೆ ಸ್ವಾಗತ ಬಯಸುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ ನಾವು KSRTC meeting ಬಗ್ಗೆ ಮಾತಾಡಬಹುದಿತ್ತು. ನಾನು ಈ ಮೀಟಿಂಗದ ಬಗ್ಗೆ ಸಂಜೆಗೆ ಒಂದು ವಿಡಿಯೋ ಮಾಡ್ತೇನೆ. ಇದ್ರ ಮೊದಲು ಇವತ್ತಿನ ಒಂದು ಟಾಪಿಕ್ ಮುಖ್ಯವಾದ ಟಾಪಿಕ್ ಅದ. ಅದು ಏನಂದರೆ Manifestation. ನಾವು ಹಿಡಿದಿದ್ದ ಕೆಲಸ ಅದು ಆಗಬೇಕು ಅಂದರೆ ನಾವು ಏನು ಮಾಡಬೇಕು? ಈಗ ನಮ್ಮ ಕಡೆ ಹಣ ನಿಂದ್ರುದಿಲ್ಲ, ಕೆಲವು ಅಡೆತಡೆಗಳು ಬರ್ತಾವು, ಕೆಲವು ಸಮಸ್ಯೆ ಆಗ್ತಿರ್ತಾವೆ, ಪ್ರಮೋಷನ್ ಆಗ್ತಾ ಇರ್ತಿರ್ತಲ್ಲ, ನಮ್ಮ ಟ್ರಾನ್ಸ್ಫರ್ ಆಗ್ತಾ ಇರ್ತಲ್ಲ. ಇವೆಲ್ಲ ಅಡೆತಡೆಗಳಿಗೆ ಒಂದು ನಾವು Manifestation ಮಾಡಿದರೆ ಅವೆಲ್ಲ ಸಮಸ್ಯೆಗಳು ಕ್ಲಿಯರಾಗಿ ನಿಮ್ಮ ಸಮಸ್ಯೆಯನ್ನು ಪೂರ್ತಿ ನಿಲ್ಲಾಗಿ 100% ಸಕ್ಸಸ್ ಆಗ್ತಾವೆ. ಆದರೆ ಏನು ಮಾಡಬೇಕು? ಅದಕ್ಕೆ Manifestation ಅಂತಾರೆ. ಅದಕ್ಕೆ Manifestation ಮಾಡಿದರೆ ನಿಮ್ಮ ಕೆಲಸಗಳು ಎಲ್ಲ ಕರೆಕ್ಟಾಗಿ. ನಾ ಮಾಡಿದ್ದೇನೆ Manifestation ಮಾಡಿ ನಾ ಎಷ್ಟೋ ಕೆಲಸ ನನಗಳು ಸಕ್ಸಸ್ ಆಗಿ, ಆಗಲಾರ್ದಂಥ ಕೆಲಸಗಳು ಸಕ್ಸಸ್ ಆಗ್ಯಾವ ಮತ್ತು ಅದರದ್ದು ಪ್ರತಿಫಲ ನಾನು ತೊಗೊಂಡಿದ್ದೇನೆ. ಹೀಗಾಗಿ ನಿಮ್ಮ ಕಡೆ ಮಾತು ನಾನು ಈ ವಿಡಿಯೋ ಮಾಡೋಕ್ಕೆ ಕಾರಣ ಈ ಅನುಭವವನ್ನು ನಿಮಗೆ ಹೇಳಲಿಕ್ಕೆ ಮತ್ತು ನೀವು ಕೂಡ ಇಂಥ Manifestation ಮಾಡಿದರೆ ನೀವು ಕೂಡ ನಿಮ್ಮ ನೌಕರಿಯಲ್ಲಿ ಏನಾರ ತೊಂದರೆ ಆಗ್ತಿದ್ರೆ ಮತ್ತು ಹಣ ಬರ್ತಿದ್ದಿಲ್ಲ ಅಂತಂದರೆ ಹಣ ಹೆಂಗೆ ಉಳಿಸೋದು ಮತ್ತು ನಿಮ್ಮ ಕೇಸ್ ಗೆಲ್ಲುವುದು, ಇವೆಲ್ಲಗಳನ್ನು ನೀವು ಒಂದು ಏನು Manifestation ಮಾಡ್ತಿರಲ್ಲ ಅದು ವಿದಿನ ಒಂದು ತಿಂಗಳ ಒಳಗೆ ಆಗಿಬಿಡ್ತಾವೆ. ಅದಕ್ಕೆ ಈ ವಿಡಿಯೋ ನಿಮಗೆ ಇಂಪಾರ್ಟೆಂಟ್ ಐತಿ, ಅದನ್ನು ಲಕ್ಷ್ಯವಿಟ್ಟು ವೀಕ್ಷಣೆ ಮಾಡಿರಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. Manifestation ಅಂದರೆ ಏನು ಅಂದರೆ ಮನುಷ್ಯನ ಶಕ್ತಿ ಮತ್ತು ಹೃದಯದ ಭಾವನೆ, ಈ ಎರಡರನ್ನೂ ನಾವು ಕೂಡಿಸ್ಕೊಂಡು ನಾವು ಯೂನಿವರ್ಸಿಗೆ ಹೇಳಿದಾಗ ಆ ಯೂನಿವರ್ಸ್ ನಮ್ಗೆ ಮ್ಯಾಗ್ನೆಟಿಕ್ ಆಗಿ ನಮ್ಗೆ ಸಕ್ಸಸ್ ಮಾಡುವಂಥ ಸೂಚನೆ ಕೊಡ್ತೈತೆ. ಅದು ನೀವು ಏನು ಬಯಸ್ತೀರಿ, ಏನು ಆಗ್ಬೇಕಂತ ಅನ್ನಿಸ್ತೀರಿ, ನಿಮಗೆ ಯಾವ ಸಮಸ್ಯೆ ಬಂದದ ಮತ್ತು ನಿಮಗೆ ಹಣ ಬರಬೇಕಾಗಿತ್ತು, ಯಾವ ಕೆಲಸ ಅಡೆತಡೆ ಆಗಿರ್ತವು, ಯಾವ ಗುರಿ ನಿಮಗೆ ಇರಬೇಕು, ಆ ಗುರಿ ಆಗ್ತಿರುವುದಿಲ್ಲ, ಆಗ ನೀವು Manifestation ಮಾಡಬೇಕು. ನಂತರ ಈಗ ನಮ್ಮಲ್ಲಿ KSRTC employees, government employees, ಎಲ್ಲ ಬಿಸ್ನೆಸ್ ಮನ್ ಎಲ್ಲರೂ ಇದು ಅನ್ವಯಿಸ್ತದೆ. ನಮ್ಮ ಜೀವನದಲ್ಲಿ 40% ಕೆಲಸಗಳು ಹಣದಿಂದ ಆಗ್ತಾವ, ಹೌದಲ್ರಿ? ಮನೆ ಶಾಂತಿ, ಆರೋಗ್ಯ, ಕೋರ್ಟ್ ಕೇಸ್, ಬಾಸ್, ಕುಟುಂಬ ಸಮಾಜ ಎಲ್ಲ ಹಣದ ಮೇಲೆ ನಿಂತಿರ್ತದೆ.
ಈ ಮನಸ್ಸಿನ ಫ್ರೀಕ್ವೆನ್ಸಿ ಮನೆಗೆಲಸ ಮಾಡುತ್ತೇವೆ. ಮತ್ತು ಮನಸ್ಸು ನಮ್ಮದು ನೆಗೆಟಿವ್ ಇದ್ದರೆ ಯಾವ ಕೆಲಸ ಆಗೋಲ್ಲ. ನಾವು ಪಾಸಿಟಿವ್ ಆಗಿ ಇದ್ದರೆ ಎಲ್ಲ ಕೆಲಸಗಳು ತಾನೇ ತಾನೇ ಆಗ್ತಿರ್ತಾವೆ. ಆದರೆ ಇದರಲ್ಲಿ ಒಂದು ನಂಬಿಕೆ ಬೇಕು. ನಂಬಿಕೆ ಇಲ್ಲ ಅಂದ್ರೆ ಕೆಲಸ ಆಗಲ್ಲ. ನೀವು ನಂಬಿಕೆ ಇಡ್ರಿ. ಮತ್ತು Nicala Tesla method 3-6-9 method ಉಪಯೋಗ ಮಾಡಿ. ಇದು ವೆರಿ ಬೆಸ್ಟ್ ಮ್ಯಾಜಿಕ್ ಪ್ಲ್ಯಾನ್ ಅದು. ಬೆಳಿಗ್ಗೆ 3 ಸಲ ಅಫರ್ಮೇಷನ್ ಮಾಡಿ, ಮಧ್ಯಾಹ್ನ 6 ಸಲ ಮಾಡಿ, ರಾತ್ರಿ 9 ಸಲ. ಏನಿದು 3-6-9 ಅಂತಂದರೆ, ನಾನು ಈಗ ಚೆನ್ನಾಗಿದ್ದೇನೆ, ನಾನು ಶ್ರೀಮಂತನಿದ್ದೇನೆ, ನಾವು ಒಳ್ಳೆಯವನಿದ್ದೇನೆ, ಸ್ಟ್ರಾಂಗ್ ಇದ್ದೇನೆ, ನನ್ನ ಕೆಲಸ ಆಗೈತಿ, ನನ್ನ ಕೋರ್ಟ್ ಕೆಲಸ ಆಗೈತಿ, ನನ್ನ ಬಾಸ್ ಕಡೆ ಮಾತಾಡ್ತೀನಿ, ನನ್ನ ಟ್ರಾನ್ಸ್ಫರ್ ಆಗೈತಿ. ಹೀಗೆ ಅಫರ್ಮೇಷನನ್ನು ನೀವು ಮುಂಜಾನೆ 3 ಸಲ, ಸಂಜೆ ಮಧ್ಯಾಹ್ನ 3 ಸಲ, ರಾತ್ರಿ ಮಲಗುವಾಗ 9 ಸಲ ಬರೀಬೇಕು. 3 3 6 9. 3 ಮಾರ್ನಿಂಗ್ 7 ಗಂಟೆಗೆ ಬರೀರಿ. ಒಳಗೆ ನೀವು ಯಾವಾಗ ಹೇಳ್ತೀರಿ ಮುಖ ತಕ್ಕೊಂಡು ಬರೀರಿ, ಆದ್ರೆ ಸ್ವಚ್ಛವಾಗಿ ಬರೀರಿ. ಕ್ಲೀನ್ ಇರಬೇಕು ಮುಖ ಗಿಖ ತಕ್ಕೊಂಡು. ಅದು ಬರೆಯೋ ಪದ್ಧತಿ ಏನು ಹೇಳ್ತೇನೆ ನಾನು. ಒಂದು ಬುಕ್ ತಗೋರಿ, ಅದ್ರಾಗ green pen best. Green pen ಸಿಗಲಿಲ್ಲ ರೆಡ್ ಪೆನ್ ತಗೋರಿ, ರೆಡ್ ಪೆನ್ ಸಿಗಲಿಲ್ಲ ಬ್ಲೂ ಪೆನ್ ತಗೋರಿ. ಆದರೆ ಗ್ರೀನ್ ಪೆನ್ನಿಂದ ಬಂದರೆ ಭಾಳ ಚಲೋ, ನಿಮ್ಮ ಕೆಲಸ ಗ್ಯಾರಂಟಿ. ಇವು ಎಷ್ಟು ದಿನ ಬರಿಬೇಕು ಅಂತಂದರೆ 21 ದಿನ ಬರೀರಿ, ನಿಮಗೆ 33 ದಿನ ಬರೀರಿ, 45 ದಿವಸಗಳು ಬರೀರಿ. ಇದರ ಡಿಟೇಲ್ ವಿಡಿಯೋ ಇನ್ನೂ ವಿಡಿಯೋಗಳನ್ನು ಆದರೆ ಈಗ ಸಂಕ್ಷಿಪ್ತವಾಗಿ ತಿಳ್ಕೊರಿ. ಇವತ್ತಿನಿಂದ ಸ್ಟಾರ್ಟ್ ಮಾಡಿರಿ. ಒಂದು ನೋಟ್ಬುಕ್ ತಗೋರಿ, ಮುಂಜಾನೆ 3 ಸಲ, ಮಧ್ಯಾಹ್ನ 6 ಸಲ, ರಾತ್ರಿ 9 ಸಲ ಬರೀ. ನಾನು ಬರೆಯಕತ್ತೀನಿ, ನಾನು ಸಕ್ಸಸ್ ಆಗೇನಂತ ನಿಮಗೆ ಹೇಳಾಕತ್ತೀನಿ. ಅದಕ್ಕೆ ನೀವು ನನ್ನ ಮಾತೊಂದು ಕೇಳ್ರಿ ಮತ್ತು ಅದಕ್ಕೆ ಅಪ್ಲಿಕೇಬಲ್ ಮಾಡಿರಿ. ಒಂದು 20 ದಿನ, 21 ದಿವ್ಸ ಮಾಡಿರಿ, 45 ದಿವ್ಸ ಮಾಡಿರಿ, ಅಥವಾ ಆಗಲಿಲ್ಲ 33. ಮತ್ತು ಇನ್ನೊಂದು ನಿಮಗೆ ಇದು ಇಲ್ಲ ನನಗೆ ನಡಕ್ಕೆ ಬಿಟ್ವಿ ಅಂತ, ನಡಕ್ಕೆ ಬಿಟ್ವಿ ಅಂದ್ರೆ 6 ದಿನದಿಂದ 20 ದಿನ ಮಾಡಿರಿ. ಹಂಗೆ ಮಿಸ್ ಆತಪ್ಪ ಒಂದಿನ, ಅದನ್ನು ಬಿಡ್ರಿ, ಮತ್ತೆ ಸ್ಟಾರ್ಟ್ ಮಾಡಿರಿ. ಈ ರೀತಿ ಆಗಿ ನೀವು ಅಫರ್ಮೇಷನ್ನ ಯೂನಿವರ್ಸಿಗೆ ಹೇಳಿದರೆ ಸಿಂಪಲ್, ನಾನು ಹೇ ದೇವರೇ ಅಥವಾ ಯೂನಿವರ್ಸ್ ಅಂತ ಹೇಳ್ರಿ, thank you for ಅಂತೇಳಿ, thank you universe ಅಂತೇಳಿ, ನಾನು ಆರೋಗ್ಯವಾಗಿದ್ದೇನೆ, ನನ್ನ ಕೋರ್ಟ್ ಕೆಲಸ ಆಗಿದೆ, ನನಗೆ ಡಿಪಾರ್ಟ್ಮೆಂಟ್ ಹಣ ಬಂದಿದೆ, ನನ್ನ ಎಲ್ ಎನ್ಕ್ಯಾಶ್ಮೆಂಟ್ ಆಗಿದೆ, ನಾನು ವರ್ಗಾವಣೆ ಹೊಂದಿದ್ದೇನೆ, ಹೀಗೆ ನಾನು ಕುಟುಂಬ ಸಹಿತ ಆರಾಮವಾಗಿದ್ದೇನೆ, ನಾ ಸ್ಟ್ರಾಂಗ್ ಇದ್ದೇನೆ, ನಂದು ಎಲ್ಲ ಬಾಡಿ ಚೆನ್ನಾಗಿದೆ.
ನೀವು ಡ್ಯೂಟಿಗೆ ಹೋಗ್ತಾ ಇರ್ತೀರಿ. ಡ್ಯೂಟಿಗೆ ಹೋಗೋ ಮುಂಚೆ ನಾ ಇವತ್ತು ಡ್ಯೂಟಿ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳಬೇಕು. ಇಂಟೆನ್ಷನ್ ಕ್ಲಿಯರ್ ಇರ್ಬೇಕು ನಿಮ್ದು, ಇನ್ಸ್ಟಿಟ್ಯೂಷನ್ ಕ್ಲಿಯರ್ ಇರ್ಬೇಕು. ಅಂದಾಗ ಅದು ತಾನೇ ತಾನೇ ಆಗ್ಬಿಡ್ತಾವೆ. ಯೂನಿವರ್ಸ್ ನಿಮಗೆ ಹೇಳ್ತಿರ್ತದೆ. ಅದು ಯೂನಿವರ್ಸದ ನೀವು ಮಗು, ಅದು ಆ ನೀವು ಮಗು, ಆ ತಂದೆ ಅದನ್ನೆಲ್ಲ ನಿಮಗೆ ಕಳಿಸಿರ್ತಾನೆ ಇಲ್ಲಿ. ಮತ್ತು ನಿಮಗೆ ತೊಂದರೆ ಆದಾಗ ಅವ ಸೈನ್ಸ್ದು ಕೊಡ್ತಿರ್ತಾನೆ, ಅದನ್ನು ಅಬ್ಸರ್ವ್ ಮಾಡ್ಕೊತೈತೆ. ಅದಕ್ಕೊಂದು ವಿಡಿಯೋ ನಾನು ಬೇರೆ ಮಾಡ್ತೇನೆ. ಆದರೆ ಇವತ್ತಿನಿಂದ ನೀವು ಒಂದು ನೋಟ್ಬುಕ್ ತೊಗೊಂಡು 3-6-9 ಫಾರ್ಮುಲಾಲಿಂದ ಅಫರ್ಮೇಷನ್ ಬರೀರಿ, ಸಕಾರಾತ್ಮಕ ಬರೀರಿ, ಸ್ಟಾರ್ಟ್ ಮಾಡಿರಿ. ಮತ್ತು ಆಯಿತು, ಈಗ ಮೈಂಡ್ ಸೆಟ್ ಬಗ್ಗೆ, ಮೈಂಡ್ ಸೆಟ್ ಹೆಂಗಿರಬೇಕು, ನಮ್ಮ ಮೈಂಡ್ ಸೆಟ್ ಹೆಂಗಿರಬೇಕು, ಹಣವನ್ನು ನಮ್ಮ ಜೀವನದ 90% ಬೇಸ್ ಹಣದ ಮೇಲೆ ಇದೆ. ಊಟ ನೋಡ್ರಿ, ಬಟ್ಟೆ, ಮನೆ, ಮಕ್ಕಳ ಶಾಲೆ, ಔಷಧಿ, ಪ್ರಯಾಣ, ರಿಯಲ್ ಎಸ್ಟೇಟ್, ಇನ್ವೆಸ್ಟ್ಮೆಂಟ್ ಎಲ್ಲ ಹಣದ ಮೇಲೆ ಇದಾವೆ. ಅದಕ್ಕೆ ನೀವು ಯಾವತ್ತೂ ಹಣವನ್ನು ದೂಷಿಸ್ಬೇಡ್ರಿ, ಹಣವನ್ನು ಪ್ರೀತಿಸ್ರಿ, ಹಣಕ್ಕೆ ಗ್ರ್ಯಾಟಿಟ್ಯೂಡ್ ಮಾಡಿರಿ, ಕೃತಜ್ಞತೆ ತೋರಿಸ್ರಿ. ನಾವು ಯಾವಾಗಾರ ನಮ್ಮ ಹಣಕ್ಕೆ ಗ್ರ್ಯಾಟಿಟ್ಯೂಡ್ ತೋರ್ಸೇವೇನ್ರಿ? ಇರ್ಲಿಕ್ಕಿಲ್ಲ ಅಂತ ಅನಿಸುತ್ತೆ ನನಗೆ. ನೀವು ಪ್ರೀತಿ ಮಾಡಿರಿ, ಅದಕ್ಕೆ ಹೆಂಗೆ ಬಂತು ಹೆಂಗೆ ಹೋತು, ಸೇವಿಂಗ್ ಮಾಡಿರಿ, ಪೂಜಾ ಮಾಡಿರಿ, ಮತ್ತು ಲಕ್ಷ್ಮೀ ಪೂಜೆ ಮಾಡಿರಿ. ಶುಕ್ರವಾರ ದಿನ ಒಂದಿನ ಲಕ್ಷ್ಮಿಗೆ ಗ್ರ್ಯಾಟಿಟ್ಯೂಡ್ ಮಾಡಿರಿ. ದೀಪಾವಳಿಗೆ ನಾವು ಲಕ್ಷ್ಮೀ ಪೂಜೆಗೆ ಹಣ ಇಟ್ಟು ಪೂಜೆ ಮಾಡ್ತೇವಲ್ಲ, ಅದು ಭಾಳ ದೊಡ್ಡ ಚಲೋ ಸಣ್ಣ ಚೆನ್ನಾಗಿರುವಂಥ ಸಂಪ್ರದಾಯ. ಅದನ್ನು ದಿನಪ್ರತಿ ಮಾಡಿರಿ. ಇಲ್ಲ ನಿಮ್ಗೆ ಆಗಲಿಲ್ಲ ಅಂದ್ರೆ ಒಂದು ತಿಂಗ್ಳಕ್ಕಂದ್ರೆ ಮಾಡಿರಿ, ಒಂದು 15 ದಿವ್ಸಕ್ಕೊಮ್ಮೆ ಆದ್ರೆ ಮಾಡಿರಿ, ಒಂದು ವಾರಕ್ಕೊಮ್ಮೆ ಆದ್ರೆ ಮಾಡಿರಿ. ಪ್ರತಿ ಶುಕ್ರವಾರ ದಿವಸ ನಿಮ್ಮ ದೇವರ ಜಗಲಿ ಮೇಲೆ ಹಣ ಇಟ್ಟು ಅದಕ್ಕೆ ಪೂಜೆ ಮಾಡಿರಿ. ಓಕೆ, ಮಾಡ್ತಿರಲ್ಲ? ಮತ್ತು ಈಗ ಸಬ್ಕಾನ್ಷಿಯಸ್ ಮೈಂಡ್ ಮತ್ತು ಯೂನಿವರ್ಸ್ ಅಲೈನ್ಮೆಂಟ್ ಅದ್ರ ಬಗ್ಗೆ ಹೇಳ್ತೇನೆ. ಈಗ ನಮ್ಮಲ್ಲಿ ಎರಡು ಮೈಂಡ್ ಅದುಗಳಿರ್ತಾವೆ, ಒಂದು ಸಬ್ಕಾನ್ಷಿಯಸ್ ಮೈಂಡ್, ಇನ್ನೊಂದು ಯೂನಿವರ್ಸ್ ಮೈಂಡ್ ಇರ್ತೈತೆ. ಈಗ ಅಫರ್ಮೇಷನ್ ಬ್ರೈನ್, ಫೀಲಿಂಗ್, ಹಾರ್ಟ್, ಇವೆರಡು ಬ್ರೈನ್ ಹಾರ್ಟ್ ಎರಡೂ ಕೂಡಿದಾಗ ಸಬ್ ಕಾನ್ಷಿಯಸ್ ಮೈಂಡ್ ಚುರುಕಾಗಿಬಿಡ್ತೈತಿ. ಅದಕ್ಕೆ ನಾವು ಇವು ಎರಡು ಹಾರ್ಟನ್ನು ಬ್ರೈನನ್ನು ಕೂಡಿಸಿ ಅಲೈನ್ಮೆಂಟ್ ಮಾಡ್ಕೋಬೇಕು. ಆವಾಗ 100% Manifestation ಆಗ್ತದೆ. ಅಂದರೆ ನೀವು ಯಾವುದಾದ್ರೂ ಒಂದು ಕೆಲಸ ಮಾಡಿದ್ದೀನಿ ಅಂತ ಹೇಳಿದರೆ ಅದು ಹಾರ್ಟ್ಲಿಂದ ಹೇಳ್ಬೇಕಂತ, ಕಳಕಳಿಯಿಂದ. ನಾನು ಕೋರ್ಟ್ ಕೇಸ್ ಗೆದ್ದೇನೆ ಅಂತ ಹೇಳ್ರಿ, ನಂದು ಪಗಾರ ಬಂದೈತೆ ಅಂತ ಹೇಳ್ರಿ, ನನ್ನ ಪೇ ಹೈಕ್ ಆಗೈತೆ ಅಂತ ಹೇಳ್ರಿ. ಆಗಿಲ್ಲ ಅಂತಂತ ಕೊರಗಬೇಡ್ರಿ, ಆಗೈತೆ ಅಂತ ಹೇಳ್ರಿ, ಆಗೇ ಬರ್ತದೆ.
ಹೀಗೆ. ಮತ್ತು ಈಗ ನೋಟ್ಬುಕ್ ತೊಗೊಂಡು ನೀವು ಪ್ರತಿ ದಿನ ಮುಂಜಾನೆ, ಮಧ್ಯಾಹ್ನ, ರಾತ್ರಿ ಬರಿಬೇಕು. ಈಗ ಮನಿ ಬಗ್ಗೆ ಒಂದು ಹೇಳ್ತೇನೆ ನಿಮಗೆ. Money flows to easily, happily. ನಾನು ಧನದ ಮ್ಯಾಗ್ನೆಟ್ ಅಂತ ಹೇಳ್ರಿ. ಯೂನಿವರ್ಸ್ ನಮಗೆ ಬೇಕಾದಷ್ಟು ಹಣ ಕೊಟ್ಟೈತಿ, ಆದ್ರೆ ಅದನ್ನು ಉಪಯೋಗ ಮಾಡ್ಕೋಬೇಕು. ನಮ್ಮತ್ತ ಕೊಟ್ಟಿಲ್ಲಪ್ಪ ಅಂತ ತಿಳ್ಕೊಳ್ರಿ. ಕೊಟ್ಟಿಲ್ಲ ಅಂತ ತಿಳ್ಕೊಂಡು ಹಣ ನನಗೀಗ ತೊಂದರೆದಾಗ ಅದೇನು ತಿಳ್ಕೊಳ್ರಿ. ಹಣ ಕೊಟ್ಟೈತ ಅಂತ ನೀವು ಹೇಳ್ಕೊಂತ ಹೋಗ್ರಿ, ಹಣ ಯಾವತ್ತೂ ಬರ್ತದೆ. ಮತ್ತು ಈಗ ನಾನು ಈಗ ಅಫರ್ಮೇಷನ್ ಬಗ್ಗೆ ಹೇಳಿದ್ದೀನಿ. ನನ್ನ ಕೆಲಸ ಸುಲಭವಾಗಿ ನಡೀತಾ ಇದೆ, ನನ್ನ ಬಾಸ್ ಜೊತೆ ಸಂಬಂಧ ಚೆನ್ನಾಗಿದೆ, ನನ್ನ ಪಗಾರ ಚೆನ್ನಾಗಿ ತೊಗೊಳಕತ್ತೀನಿ, ಎಲ್ಲ ಇವು ಅಫರ್ಮೇಷನ್ಗಳನ್ನು ರಿಪೀಟೆಡ್ಲಿ ನೀವು ಬಾಯಲ್ಲಿಂದನೂ ಹೇಳ್ತಿರ್ಬೇಕು ಮತ್ತು ಆ ಬುಕ್ನಾಗೂ ಬರೆದಿಡಬೇಕು. ಬುಕ್ನಾಗ ಯಾಕೆ ಬರೆದಿಡ್ಬೇಕು ಅಂತಂದರೆ ನೀವು ಮರ್ತು ಬಿಡ್ತೀರಿ. ನಾವು ಹಳೆ ಕಾಲದ ನೋಡ್ರಿ, ಈಗೆಲ್ಲ ನಿಮಗೆ ಇಂಟರ್ನೆಟ್ ಬಂದೈತಿ, ವಿಡಿಯೋಗಳನ್ನು ನೋಡ್ಬೋದು. ಆಮೇಲೆ ಬರೆಯೋದು ಮೇನ್ ಇಂಪಾರ್ಟೆಂಟ್. ಆ ಬರೆಯೋದಿದ್ರೆ ನಮ್ಮದು ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗ್ಬಿಡ್ತದೆ. ಆಮೇಲೆ ನಮ್ಮಲ್ಲಿ ಇಂಟೆನ್ಷನ್ ಮತ್ತು ಸರೆಂಡರ್ ಚೆನ್ನಾಗಿರ್ಬೇಕು. ಈ ಕೆಲಸ ನನಗೆ ಆಗ್ಬೇಕು ಅಂತ ಹೇಳಬೇಕು. ನೀವು ಪರ್ಟಿಕ್ಯುಲರ್ ಆಗಿ ಇದೇ ತಿಂಗಳ ಒಳಗೆ 31 ತಾರೀಕು ಡಿಸೆಂಬರ್ ಒಳಗೆ ಆಗ್ಬೇಕು ಬರೀಬೇಕು. ನೀವು ಸ್ಪೆಸಿಫಿಕೇಷನ್ ಬೇಕು. ಮತ್ತು ಇಲ್ಲಪ್ಪ ಒಂದು ತಿಂಗಳ ಒಳಗೆ ಆಗಲಿಲ್ಲ, ಆಯಿತು ದೇವರೇ ನಿನಗೆ ಬಿಟ್ಕೊಡ್ತೇನೆ. Surrender universe. Power of intention ಹೆಂಗಿರ್ಬೇಕಂತಂದರೆ ಉದ್ದೇಶದ ಶಕ್ತಿ. ನೀವು ಏನೋ ಕೆಲಸ ಮಾಡ್ತಿದ್ರು, KSR duty ಆಗಲಿ, ಆಫೀಸ್ ವರ್ಕ್ ಆಗಲಿ, ಮೀಟಿಂಗ್ ಬಾಸ್ ಆಗಲಿ, ರೈಟಿಂಗ್ ಎಕ್ಸಾಮ್ ಆಗಲಿ, applying for loan, business deal ಆಗಲಿ, ಮೊದಲು 5 ಸೆಕೆಂಡ್ ಹೇಳಿ, ಈ ಕೆಲಸ ನನಗೆ ಉತ್ತಮ ಫಲಿತಾಂಶ ಕೊಡ್ತದ, ನನ್ನ ಸಬ್ಕಾನ್ಷಿಯಸ್ ಮೈಂಡ್ ನಿಮ್ಗೆ ಸ್ಕ್ಯಾನ್ ಮಾಡಿ ಹೇಳ್ತೈತಿ, ಓ ಇವನ್ ನನಗೆ ಗ್ರ್ಯಾಟಿಟ್ಯೂಡ್ ತೋರ್ಸಾಕತ್ತಾನ, ಇವನ್ ಕೆಲಸ ನಾ ಮಾಡ್ಬೇಕಂಥೇಳಿ ಅದನ್ನು ಮಾಡಿಸ್ತೈತಿ. ಓಕೆ, ಕೇಳ್ರಿ ನನಗೆ ಏನು ಬೇಕಂತೇಳಿ, ಆವಾಗ ಆ ಯೂನಿವರ್ಸ್ ಕೊಟ್ಟೆ ಕೊಡ್ತಾನೆ. ಮತ್ತು ನಮ್ಮ ಜೀವನ, ನಮ್ಮ ಮನಸ್ಸು, ನಮ್ಮ ಭಾವನೆ ಇವುಗಳನ್ನು ಸರಿಪಡಿಸಿದರೆ ನಮಗೆ 100% ಯಶಸ್ಸು ಖಚಿತ. ನಾವು ಹಾರ್ಟ್ ಅಂತಾರಲ್ಲ, ಹಾರ್ಟ್ ಫುಲ್ಲಾಗಿ ನೀವು ಕಳಕಳಿಯಿಂದ ಯೂನಿವರ್ಸಿಗೆ, ಉದಾಹರಣೆಗೆ ನೀವು ಪರೀಕ್ಷೆ ಬರೆಯುವಾಗ ನಿಮಗೆ ನೀವು ಪಾಸ್ ಮಾಡಿದ್ದೇನೆ ಅಂತೇಳಿ ನಾ ಬರೆಯೋದು ಹೋಗ್ಬೇಕು. ನನ್ನ ಕಡೆ ಹಣ ಇದೆ, ನಾ ಶ್ರೀಮಂತ ಇದ್ದೇನೆ. ಮನಸ್ಸು ಮತ್ತು ಭಾವನೆ 100% ಸಕ್ಸಸ್ ಆಗಬೇಕಾದ್ರೆ ಇವೆರಡೂ ಕೂಡ ಮನಸ್ಸು ಬದಲಾಗಿದ್ರೆ ನಾವು ನಮ್ಮ ಜೀವನ ಬದಲ. ಮತ್ತು ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಂಥ ವಿಡಿಯೋಗಳನ್ನು ತರ್ತೇನೆ, ಬೇರೆಯವ್ರಿಗೆ ಶೇರ್ ಮಾಡಿ. Thank you for watching my video.